ಇದು ಗುಬ್ಬಿ ರಂಗಮಂದಿರ ನಾನಿವಾಗ ಒಂದು ಟ್ರೈಪಾಡು ತಗೊಳ್ಳೋದಕ್ಕೆ ನ್ಯಾಷನಲ್ ಮಾರ್ಕೆಟಿಗೆ ಬಂದೆ ಒಂದು ಸರಿ ಹೋಗಿ ಒಂದು ವಿಡಿಯೋ ಮಾಡಬೇಕು ನೋಡಿ ಕುಮಾರೇಶ್ವರ ಕೃಪಾ ನಾಟಕ ಸಂಘ ಹುಣಸಿ ಕಟ್ಟೆ ಚಿತ್ರದುರ್ಗ ಮಾಲೀಕರು ಓಬಳೇಶ ಎಚ್ ಪಿ ಗುಬ್ಬಿ ವೀರಣ್ಣ ರಂಗಮಂದಿರ ನೋಡಿ ಹೇಗಿದೆ ನಮ್ಮ ನ್ಯಾಷನಲ್ ಮಾರ್ಕೆಟ್ಗೆ ಹೋಗೋ ದಾರಿ ಪ್ರತಿಯೊಂದು ಇವಾಗೆಲ್ಲ ಚಳಿಗಾಲ ಮಳೆಗಾಲಕ್ಕೆ ಸ್ವೆಟ್ರುಗಳು ಶಾಲು ಆಗಳು ಈಗಳು ಬನ್ನಿ ಟ್ರೈಪ್ಯಾಡ್ ಮುಗ್ದೋಯ್ತು ಟ್ರೈಪಾಡು ಮುರಿದೋಯ್ತು ಇತ್ತು ನನ್ನ ಸೆಲ್ಫಿ ಸ್ಟಿಕ್ಕು ಅಂತ ಹೇಳಿದ್ನಲ್ಲ ತಗೊಳ್ಳೋಣ ಅಂತ ಬಂದಿದ್ದೀನಿ ನಂದು ಯೂಟ್ಯೂಬ್ ಬನ್ನಿ ಬನ್ನಿವಾಗ ಹೋಗೋಣ ಸ್ಲಿಪ್ಪರ್ಗಳು ಕೆನರಾ ಬ್ಯಾಂಕು ಆಫೀಸ್ ಇದು ಹೆಡ್ ಆಫೀಸ್ ಈ ಕಡೆ ಬಂದರೆ ನೋಡಿ ಹೀಗೆ ನೋಡಿ ಕೆನರಾ ಬ್ಯಾಂಕು ಹೆಡ್ ಆಫೀಸಿಂದ ಸಾಗರು ದಿ ಮ್ಯಾಕ್ಸು ಬಜಾಜ್ ಕಾಂಪ್ಲೆಕ್ಸು ಎಲ್ಲ ಸಿಗುತ್ತೆ ನೋಡಿ ಬೆಂಗಳೂರಲ್ಲಿ ಇರೋರ್ಗಾದ್ರೆ ನ್ಯಾಷನಲ್ ಮಾರ್ಕೆಟ್ ಗೊತ್ತಿರುತ್ತೆ ನಮಗೆ ಮೊಬೈಲ್ದು ಏನೇನು ಬೇಕು ಎಲ್ಲ ಪ್ರತಿಯೊಂದು ಸಿಗುತ್ತೆ ನಾನು ಯಾವಾಗಲೂ ಇಲ್ಲೊಂದು ಅಂಗಡಿಗೆ ಹೋಗೋದು ಬನ್ನಿ ಹೋಗೋಣ ನೋಡಿ ಈಗ ಬಂದರೆ ಇಲ್ಲಿ ಡೌನ್ ಇಳಿಬೇಕು ಕ್ಲೋಸ್ ಆಗಿದೆ ಈ ಅಂಗಡಿಲಿ ನಾನು ತಗೊಳ್ಳೋದು ಏನು ಮಾಡೋದು ಏನು ಮಾಡೋದು ಬೇರೆ ಅಂಗಡಿ ನೋಡೋಣ ತುಂಬ ಇರುತ್ತೆ ನೋಡಿ ಇಲ್ಲಿ ಒಳಗಡೆಯಿಂದ ಹೋದರೂ ತುಂಬ ಇದೆ ನ್ಯಾಷನಲ್ ಮಾರ್ಕೆಟು ಆದರೆ ಸ್ವಲ್ಪ ಹುಷಾರಾಗಿರಬೇಕು ರೇಟು ಪ್ರತಿಯೊಂದು ಫೋನು ಎಲ್ಲ ಸಿಗುತ್ತೆ ತುಂಬ ಕಡಿಮೆ ಸಿಗುತ್ತೆ ಅಂತಾರೆ ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ ನೋಡಿ ಇಲ್ಲೊಂದು ಅಂಗಡಿಯಲ್ಲಿ ತಗೊಳ್ತೀನಿ ಈ ಅಂಗಡಿಲಿ ಒಂದು ತಗೊಂಡಿದ್ದೆ ಇದು ಸರ್ ನಮಸ್ಕಾರ ನೋಡಿ ಇದು ನನ್ನದೇ ಅಂಗಡಿ ಸರ್ ನನ್ನದು ಕೇಳೋಕಿದು नेशनल मार्केट कड़के ಇಲ್ಲಿ ಲಾಸ್ಟ್ ಅಂಗಡಿಯಲ್ಲಿ ಸಿಗುತ್ತೆ ಪ್ರತಿಯೊಂದು ಸಿಗುತ್ತೆ ನೋಡೋಣ ನೋಡಿ ಈ ಅಂಗಡಿಲಿ ನೋಡಿ ಇದು ಅಂಡ್ರಗೌಂಡಿಂದ ನಾವು ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡ್ಗೆ ಹೋಗ್ಬೇಕಾದ್ರೆ ಇದು ಕಾಲ್ನಡಿಗೆ ದಾರಿ ಅಂಡ್ರಗೌಂಡು ಮೇಲೆಲ್ಲ ಬಸ್ಗಳು ಹೋಗ್ತಾ ಇರುತ್ತೆ ದೊಡ್ಡ ರೋಡು ಇಲ್ಲಿ ಕೆಳಗೆ ಇಲ್ಲೇ ಅಣ್ಣಮ್ಮನ ದೇವಸ್ಥಾನ ಇರೋದು ಅಣ್ಣಮ್ಮನ ದೇವಸ್ಥಾನಕ್ಕೆ ಪುಟ್ಟು ಪಾಪನ್ ಕರ್ಕೊಂಡು ಬಂದಿದ್ರು ನೋಡಿ ಇವರು ನೋಡಿ ಪ್ರತಿಯೊಂದು ಮಾರ್ತಾರೆ ಸೆಲ್ಫಿ ಸ್ಟಿಕ್ಕು ಗೊಂಬೆ ಅಂಗಡಿಗಳು ನೋಡಿ ಜಾತ್ರೆ ಜಾತ್ರೆ ಇದ್ದಂಗಿದೆ ನೋಡಿ ನಾನು ಇಲ್ಲೊಂದು ಸ್ಟ್ಯಾಂಡ್ ತಗೊಂಡೆ ಮನೆಗೆ ಹೋದ್ಮೇಲೆ ತೋರಿಸ್ತೀನಿ ಆದರೆ ಹುಷಾರಾಗಿರಬೇಕು ಕೊಡೋದೊಂದು ನಾವು ತೊಗೊಂಡಿರೋದು ಅಂತಂದರೆ ಅವ್ರು ಕೊಡೋದೊಂದು ಕ್ಲೀನಾಗಿ ನೋಡಿ ತೊಗೊಳ್ಳಿ ತುಂಬ ಮೋಸ ಮಾಡ್ತಾರೆ ನಾನು ಯೂಟ್ಯೂಬ್ ಮಾಡಬೇಕಾರೆ ಸ್ಟಾರ್ಟಿಂಗ್ ಒಂದು ವರ್ಷದಿಂದ ಸೆಲ್ಫಿ ಸ್ಟ್ಯಾಂಡ್ ಎಲ್ಲ ಸಿಗ್ತಾನೇ ಇರಲಿಲ್ಲ ಈಗ ಎಲ್ಲ ಕಡೆಯೂ ಜನಕ್ಕೆ ಸುಲಭವಾಗಿ ಸಿಗುತ್ತೆ ತುಂಬ ಅನುಕೂಲ ನೋಡಿ ಯಾವ್ಯಾವ ಥರ ಬೇಕೆಲ್ಲ ಇದೆ ಫೋನ್ ಸ್ಟ್ಯಾಂಡು ಮಾಮೂಲಿ ಸೆಲ್ಫಿದ್ದು ಪ್ರತಿಯೊಂದಿದೆ ನೋಡಿ ನಾನೊಂದು ತಗೊಂಡೆ ಮನೆಗೆ ಹೋದ್ಮೇಲೆ ತೋರಿಸ್ತೀನಿ ನಿಮ್ಮದು ಒಡವೆಗಳು ಬ್ಯಾಗು ಎಲ್ಲ ಹುಷಾರಾಗಿಟ್ಕೊಬೇಕು ನೋಡಿ ನಾವು ಈಗ ಬಂದರೆ ನಮಗೆ ಬಸ್ ಸ್ಟ್ಯಾಂಡ್ ಸಿಕ್ತು ಈ ಕಡೆ ಹೋದರೆ ಕೆ ಎಸ್ ಆರ್ ಟಿ ಸಿ ಈ ಕಡೆ ಹೋದರೆ ಬಿ ಎಮ್ ಟಿ ಸಿ ನಾವು ಬಿ ಎಮ್ ಟಿ ಸಿಬೇಕು ನಮ್ಮ ಮೆಜೆಸ್ಟಿಕ್ಕು ಸೆಲ್ಫಿ ತಗೊಂಡೆ ತೋರಿಸ್ತೀನಿ ಸೆಲ್ಫಿಯಿದ್ದು ನನ್ ಕಿಂತೋಯ್ತಲ್ಲ ಅದಕ್ಕೊಂದು ಬೇರೆ ತೊಗೊಂಡೆ ಆಮೇಲೆ ಇದೊಂದು ಎಕ್ಸ್ಟ್ರಾ ಒಂದು ತಗೊಂಡೆ ಇರಲಿ ಹೇಳಿ ನನ್ನ ನೋಡೋದಿದ್ದೆ ನನ್ನ ನೋಡೋದಿದ್ದೇ ಇರುತ್ತೆ ನಮ್ಮ ಬಸ್ ಸ್ಟ್ಯಾಂಡ್ ತೋರಿಸ್ತೀನಿ ನಮ್ಮ ಬಸ್ ಸ್ಟ್ಯಾಂಡ್ ನೋಡಿ ಇದೆಲ್ಲ ಪಿ ಎಮ್ ಟಿ ಸಿ ಆ ಕಡೆ ಕೆ ಎಸ್ ಆರ್ ಟಿ ಸಿ ಆ ಎದುರುಗಡೆ ಕಾಣಿಸೋದು ಅಲ್ಲಿ ರೈಲ್ವೆ ಸ್ಟೇಷನು తుంద హైల్వే స్టేషన్గూ బస్టాండ్గూ తుందరూరల్ మే బరకైతు బేగ బేగరటె నుండి అల్ ఎద్దరుగడే కాసూ రైల్వే స్టేషను ఫోన్తో ఏమేం బాకెలా ನೋಡ್ಕೊಂಡು ಹುಷಾರಾಗಿ ತೊಗೊಳ್ಬೇಕಷ್ಟೆ ಇಲ್ಲೂ ಹಾಗೆ ಎಲ್ಲೆಲ್ಲಿ ಹೋಗ್ಬೇಕು ಅಂತ ಇರುತ್ತೆ ನೋಡಿ ಇದು ಜೆ ಪಿ ನಗರ ಆ ಸೈಡೆಲ್ಲ ಬೆಂಗಳೂರು ಮಹಾನಗರದ ಹೃದಯವಾದ ಬೆಂಗಳೂರು ನಗರ ಬೆಂಗಳೂರು ಮಹಾನಗರದ ಹೃದಯ ಭಾಗವಾದ ಮೆಜೆಸ್ಟಿಕ್ ಬೆಂಗಳೂರು ಬಸ್ ನಿಲ್ದಾಣ ನಮಸ್ಕಾರ ನನ್ನ ಇದಿಗಳಿಗೆ ನಾನು ಚೆನ್ನಾಗಿದ್ದೀನಿ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ ನಾನು ಟ್ರೈ ಮಾಡಿ ತಗೊಂಡೆ ಹ್ಞೂ ಕ್ಯಾಮ್ರಾ ಟೈಪ್ ಅಂತ ನಿಮಗೆ ಗೊತ್ತಿರ್ಬೋದು ಮೆಜೆಸ್ಟಿಕ್ಕು ನ್ಯಾಷನಲ್ ಮಾರ್ಕೆಟ್ಟು ಅದ್ರದ್ದು ವೀಡಿಯೋ ಹಾಕ್ತೀನಿ ನೋಡಿ ಮುಂದೆ ಅಲ್ಲಿಗೆ ಹೋದೆ ನನಗಲ್ಲಿ ಏನೂ ಸೆಟ್ ಆಗಲಿಲ್ಲ ತುಂಬ ಕಾಸ್ಟ್ಲಿ ಹೇಳಿದ್ರು ಸಾವಿರದ ಎಂಟುನೂರು ಎರಡು ಸಾವಿರ ಎಲ್ಲ ಹೇಳಿದ್ರು ಕೊನೆಗೆ ಅಷ್ಟೆಲ್ಲ ಆಗಲ್ಲ ಅಷ್ಟೆಲ್ಲ ತೊಗೊಂಡು ಯಾಕೆ ನೀನು ಇನ್ವೆಸ್ಟ್ ಮಾಡಬಾರ್ದು ಅಷ್ಟೆಲ್ಲ ತೊಗೊಂಡು ಇನ್ವೆಸ್ಟ್ ಮಾಡೋದು ಯಾಕೆ ಅಂತ ಹೇಳಿ ಇದ್ದೆ ಓದೋ ದಾರಿಗೆ ಸುಂಕ ಇಲ್ಲ ಅಂತ ಹೇಳಿ ಬರಬೇಕಾದ್ರೆ ಅಲ್ಲೆಲ್ಲ ರೋಡ್ ಸೈಡು ಮೆಜೆಸ್ಟಿಕ್ಕು ಬಸ್ ಸ್ಟ್ಯಾಂಡ್ ಹತ್ರ ರೋಡ್ ಸೈಡೆಲ್ಲ ಮಾರ್ತಾ ಇದ್ರು ಇದು ನಮಗೆ ಈ ಮನೇಲಿಟ್ಟು ವಿಡಿಯೋ ಮಾಡೋದಕ್ಕಲ್ವಾ ಸಾಕು ಅಂತ ಹೇಳಿ ನಾನು ನೋಡಿ ಇದನ್ನ ತಗೊಂಡು ಬಂದೆ ನನಗೆ ಪರವಾಗಿಲ್ಲ ಅನ್ನಿಸ್ತು ಎಷ್ಟು ರೇಟ್ ಕೊಟ್ಟೆ ಏನು ಅಂತ ನಾನು ಲಾಸ್ಟಲ್ಲಿ ಹೇಳ್ತೀನಿ ಫುಲ್ಲು ಮೆಜೆಸ್ಟಿಕ್ಕಲ್ಲಿ ನೀವು ಬೆಂಗಳೂರಲ್ಲಿರೋರಾದರೆ ಮೆಜೆಸ್ಟಿಕ್ಕಲ್ಲಿ ಫುಲ್ಲು ಇದೆ ಇದು ನೋಡಿ ಎಷ್ಟು ಉದ್ದ ಆಗುತ್ತೆ ಈ ಥರ ಮೂರು ಕಾಲಿದೆ ಇದನ್ನು ಸಿಂಪಲ್ ನೀವು ರೇಟೆಲ್ಲ ಜಾಸ್ತಿ ಕೊಟ್ಟರೆ ಇಲ್ಲೆಲ್ಲ ಫಿಟ್ ಮಾಡೋದು ಉದ್ದ ಮಾಡೋದೆಲ್ಲ ಇದೆ ಇದು ಇಲ್ಲಿ ಮೇಲೆ ಉದ್ದ ಮಾಡ್ಕೊಳ್ಬೋದು ನೋಡಿ ಈ ಥರ ಇದೆ ಹಿಂಗೆ ಅಗ್ಲ ಮಾಡ್ಕೊಳ್ಬೋದು ಎಷ್ಟು ಅಗ್ಲ ಬೇಕಾದರೂ ಈಗ ಮಾಡ್ಕೊಳ್ಬೋದು ಆಮೇಲೆ ನೋಡಿ ಎಷ್ಟು ಉದ್ದ ಬೇಕಾದರೂ ಆಗತ್ತೆ ಇಲ್ಲಿದೆ ಇದನ್ನು ಸ್ವಲ್ಪ ಲೂಸ್ ಮಾಡಿಕೊಂಡ್ರೆ ನಾವು ನೋಡಿ ಎಷ್ಟು ಉದ್ದ ಆಗುತ್ತೆ ಅದಕ್ಕೆ ಇದನ್ನು ಕೊಟ್ಟಿದ್ದಾರೆ ನೋಡಿ ಇದು ಚೆನ್ನಾಗಿರೋ ಕ್ವಾಲಿಟಿ ಕೊಟ್ಟರು ನಾನು ಅದೇ ಯೂಟ್ಯೂಬ್ಗೆ ಅಂದೆ ಯೂಟ್ಯೂಬ್ಗಾದರೆ ನೀವು ಇದು ತಗೊಳ್ಳಿಮ್ಮ ಅಂತ ಹೇಳಿದ್ರು ತುಂಬ ಚೆನ್ನಾಗಿದೆ ಇದ್ರದ್ದು ತಲೆ ಫಿಟ್ ಮಾಡ್ತೀನಿ ನೋಡಿ ನಾನು ಈ ಥರ ಇವಾಗ ನಾವು ಇದನ್ನ ಕ್ಯಾಮ್ರಾನ ನೋಡಿ ಇದು ಹಿಂದೆ ನಮಗೆ ಟೈಟು ಲೂಸ್ ಮಾಡ್ಕೊಳ್ಳೋಕ್ಕೆ ನೋಡಿ ಈ ಥರ ನಾವು ಯಾವ ಕಡೆ ಬೇಕಾದ್ರೂ ಹಿಂಗೆ ತಿರುಗಿಸ್ಕೊಂಡು ತಕ್ಕೊಳೋದಕ್ಕೆ ನೋಡಿ ನಮಗೆ ಫೋನು ಗಟ್ಟಿ ಕೂತ್ಕೊಳ್ಬೇಕು ಅಂತ ಇದು ಟೈಟಾಗಿ ನಾವು ಆಮೇಲೆ ಸಿಗು ನೋಡಿ ಇವಾಗ ಅಲ್ಲಾಡಲ್ಲ ಇದನ್ನ ಒಂದು ಸ್ವಲ್ಪ ಲೂಸ್ ಮಾಡ್ಕೊಬೇಕು ನಾವು ಸ್ವಲ್ಪ ಲೂಸ್ ಮಾಡ್ಕೊಂಡ್ಮೇಲೆ ನೋಡಿ ಈಗ ತಿರುಗಿಸ್ಕೊಂಡು ಹೀಗೆ ನಮ್ಗೆ ಯಾವ ಥರ ಬೇಕಾದರೂ ಸಿಗಿಸ್ಕೊಳ್ಬೋದು ಈ ಥರ ಇಟ್ಕೊಂಡು ನೀವು ಮಾಡ್ತೀರಾ ಇಲ್ಲ ಈ ಫಸ್ಟು ನಾವು ಇಲ್ಲಿ ಹಿಂದೆ ಹಿಂದೆ ಟೈಟ್ ಇದೆ ನೋಡಿ ನಾವು ಇದನ್ನ ನಾವು ನೋಡಿ ಈ ಥರ ಇದಾದ್ಮೇಲೆ ನಾವು ಫೋನ್ ತಿರುಗಿಸ್ಬೇಕು ಇಲ್ಲ ಫೋನ್ ಗಟ್ಟಿ ಕೂತಿರುತ್ತೆ ನೀವು ಟೈಟಾಗಿ ಫೋನ್ ನೋಡಿ ಬೀಳೋದೇ ಇಲ್ಲ ಇದನ್ನ ನೀವು ಲೂಸ್ ಮಾಡಿಕೊಳ್ಬೇಕು ಲೂಸ್ ಮಾಡ್ಕೊಂಡಾಗ ಅದು ಮೇಲ್ ಹೋಗುತ್ತೆ ಆರಾಮಾಗಿ ಬರುತ್ತೆ ಫೋನ್ ಇದು ಟೈಟ್ ಟು ಲೂಸ್ ನೋಡಿ ಈ ತರ ఇవ్వ ఫోన్ సిక్సక్గల ఫుల్ నూస్ మూడు ఫుల్ లూస్ మే ఫోన్ ఫోన్ ఇట్బట్ టైట్ మాకు ఆవ్ ఫోన్ ఏను ఆగల్ చూరు ఆ కడే కడే అల్లాడతాయి మరి ఇది నోడి ఎస్ట్ ఉద్ద బెక్కడి ఇల్ లూస్ మూ సవెన్ ఫీట్ అంతే ఇది ಇಷ್ಟು ಇದೆ ನೋಡಿ ಕೆಳಗಡೆ ಟೈಟ್ ಮಾಡ್ಕೊಂಡ್ರೆ ಕಾಲು ಆಕಡೆ ಕಡೆ ಅಲ್ಲಾಡಲ್ಲ ಹೀಗೆ ನಿಂತ್ಕೊಂತು ನಾವು ಟೈಟ್ ಇಲ್ಲ ಅಂದ್ರೆ ನೋಡಿ ಲೂಸ್ ಮಾಡಿ ತೋರಿಸ್ತೀನಿ ನೋಡಿ ಈಗ ನಾವು ನಾವ್ ಅದನ್ನೇ ಹಿಂಗೆ ನಮ್ಮ ಕಾಲು ಎಷ್ಟು ನಮ್ಗೆ ಐಟ್ ಬೇಕು ನೋಡಿ ಇಷ್ಟು ಸಾಕು ಅಂದ್ರೆ ಇದನ್ನ ಟೈಟ್ ಮಾಡ್ಕೊಳ್ಬೇಕು ಟೈಟ್ ಮಾಡಿದ್ರೆ ಕಾಲು ಈಗ ಆಗ್ಲ ಎಷ್ಟು ಉದ್ದ ಆಯಿತು ನೋಡಿ ನನ್ನ ಹತ್ರ ಫಸ್ಟ್ ಇದ್ದಿದ್ದು ಅಷ್ಟು ಉದ್ದ ಇಲ್ಲ ಇವಾಗ ನಾನು ಫೋನಿಗೆ ಸಿಕ್ಸಿದ್ದೀನಲ್ಲ ಅಷ್ಟು ಉದ್ದ ಇಲ್ಲ ಇದು ನೋಡಿ ಎಷ್ಟು ಉದ್ದ ಇದೆ ನನಗೆ ಪರವಾಗಿಲ್ಲ ಅಂತ ಅನ್ನಿಸ್ತು ರೋಡ್ ಸೈಡಲ್ಲಿ ನಾನು ತೊಗೊಂಡಿರೋದು ಫುಟ್ಪಾತ್ ಮೇಲೆ ತೊಗೊಂಡಿರೋದು ನಾನು ನಿಮಗೆಲ್ಲ ವಿಡಿಯೋದಲ್ಲೂ ಹೇಳ್ತೀನಿ ನಾನು ಜಾಸ್ತಿ ಯಾವುದಕ್ಕೂ ಇನ್ವೆಸ್ಟ್ ಮಾಡಲ್ಲ ಅಂತ ಕೇಳಿಯೇ ನೋಡಿ ಇವಾಗ ನಾವು ಈಗ ಮಾಡಿದಾಗ ಇದನ್ನು ಲೂಸ್ ಮಾಡಿದಾಗ ನಿಮಗೆ ಚಿಕ್ಕದಾಗುತ್ತೆ ಈ ಥರ ಆಗುತ್ತೆ ಇದು ನಾವು ಆನ್ ಮಾಡ್ಕೊಳ್ಳೋದಾದರೆ ಇದು ರಿಮೋಟ್ ರಿಮೋಟ್ ಏನೂ ಇಲ್ಲ ನೀವು ರಿಮೋಟ್ ಎಲ್ಲ ಕೊಟ್ಟು ತಗೊಂಡ್ರೆ ನಿಮಗೆ ಜಾಸ್ತಿ ಆಗುತ್ತೆ ಆದರೆ ಇದು ರಿಮೋಟೆಲ್ಲ ಏನೂ ಇಲ್ಲ ಬ್ಲೂಟೂತ್ ಎಲ್ಲ ಏನೂ ಇಲ್ಲ ನಾರ್ಮಲ್ ಇಟ್ಬಿಟ್ಟು ನಾವೊಂದು ಮನೆಯಲ್ಲೇ ಬ್ಲಾಗ್ ಮಾಡಬೇಕಾದ್ರೆ ಸೆಲ್ಫಿ ಸ್ಟಿಕ್ ಅಲ್ಲ ಇದು ಕ್ಯಾಮ್ರಾ ಸ್ಟ್ಯಾಂಡು ಕ್ಯಾಮ್ರಾನು ಸಮೇತ ನೀವು ಫಿಟ್ ಮಾಡ್ಕೊಳ್ಬೋದು ಇದಕ್ಕೆ ನೀವು ಮನೇಲಿಟ್ಟು ಅಡುಗೆ ಮಾಡೋದಕ್ಕೆ ಇದು ಬೆಸ್ಟು ಇವಾಗ ನಾನು ಎಷ್ಟು ರೇಟ್ ಕೊಟ್ಟೆ ಅಂತ ಕೇಳ್ತೀನಿ ನಂದು ಹಳೇದು ಹಿಂಗೆ ತೆಗೆಯೋದಿತ್ತು ಅದೇ ಅಭ್ಯಾಸ ಆಗೋಗಿದೆ ನನಗೆ ನೋಡಿ ಈಗ ಅಂದ್ರೆ ಬರುತ್ತೆ ಹೀಗೆ ಕ್ಲೋಸ್ ಮಾಡೋದು ಕ್ಲೋಸ್ ಮಾಡಿ ಒಂದು ಕಡೆ ಇಟ್ಟರೆ ಮುಗಿತು ಇದನ್ನು ಬೇಕಾದ್ರೆ ತೆಗಿಬೋದು ನಾವು ತೆಗ್ದು ನನಗೆ ಇನ್ನೊಂದು ಥರದ ಕೊಟ್ಟಿದ್ದಾರೆ ಅವರು ಅದನ್ನು ಬೇಕಾದ್ರೆ ಹಾಕ್ಕೊಳ್ಬೋದು ನೀವು ಯಾವ ಥರ ಆದರೂ ಹಾಕ್ಕೊಳ್ಬೋದು ಅಂದರು ಇದನ್ನ ತೆಗೆದಿಟ್ಕೊಂಬಿ ಅಕಸ್ಮಾತ್ ನಿಮಗೆ ಬೇಡ ಅನಿಸುತ್ತೆ ನೀವು ಬೇರೆ ಯಾವುದಾದ್ರೂ ಇದಕ್ಕೆ ಫಿಕ್ ಮಾಡ್ಕೊಳ್ಬೋದು ಅಂತ ಕೊಟ್ಟರು ಇದಕ್ಕೆ ರಿಂಗ್ ಲೈಟು ಹಾಕ್ಕೊಳ್ಬೋದು ಅಂದರೆ ನಾನು ಅಂದೆ ರಿಂಗ್ ಲೈಟ್ ಎಲ್ಲ ಏನು ಬೇಡ ಅಂತ ಅಂದೆ ನೋಡಿ ನಾನು ಇಷ್ಟು ಕೊಟ್ಟೆ ಇದು ಇಷ್ಟು ಇಷ್ಟಕ್ಕೆ ನಾನು ಕೊಟ್ಟಿರೋದು ಮುನ್ನೂರೈವತ್ತು ರೂಪಾಯಿ ಕೊಟ್ಟೆ ನಾನು ರೋಡ್ ಸೈಡಲ್ಲಿ ನನಗೆ ಯಾಕಂದರೆ ಇದು ನನಗೆ ತುಂಬ ಇಷ್ಟ ಆಯಿತು ಹಾಗಾಗಿ ನಾನು ಮುನ್ನೂರು ರೂಪಾಯಿ ಕೇಳಿದೆ ಮುನ್ನೂರು ರೂಪಾಯಿಗೆ ಬೇರೆ ಥರ ಕ್ವಾಲಿಟಿಗೆ ಕೊಟ್ಟರು ಇದು ನಾನು ಸ್ವಲ್ಪ ಚೆನ್ನಾಗಿರೋದು ಕೊಡಿ ಅಂತ ಅಂದಿದ್ದಕ್ಕೆ ಇದು ಮುನ್ನೂರೈವತ್ತು ರೂಪಾಯಿ ಕೊಟ್ಟೆ ನನಗೆ ತುಂಬ ಮನೇಲಿ ಅಡುಗೆ ಮಾಡೋಕ್ಕೆ ಇಟ್ಕೊಳ್ಳೋಕ್ಕೆ ಮನೆಯಲ್ಲಿ ಅಡುಗೆದಂತಲ್ಲ ಒಳಗಡೆ ಮನೆ ಒಳಗೆ ಕೂತ್ಕೊಂಡು ವೀಡಿಯೋ ಮಾಡೋದಕ್ಕೆ ಇದು ತುಂಬ ಅನುಕೂಲ ಆಯಿತು ಅನುಕೂಲ ಇದೆ ಅಂತ ಅನ್ನಿಸ್ತು ನನಗೆ ಇದು ಸೆಲ್ಫಿ ಸ್ಟಿಕ್ ಥರ ಯೂಸ್ ಆಗೋಲ್ಲ ಇಷ್ಟ ಆದರೆ ನೋಡಿ ಮುನ್ನೂರೈವತ್ತು ರೂಪಾಯಿ ಕೊಟ್ಟೆ ನಾನು ಮತ್ತೆ ನಂದು ನೆನೆ ಸೆಲ್ಫಿ ಸ್ಟಿಕ್ಕು ಮುರಿದೋಯ್ತು ಅಂತ ಹೇಳಿದ್ನಲ್ಲ ಅದಕ್ಕೆ ನೋಡಿ ನಾನು ಇದೊಂದು ಸೆಲ್ಫಿ ಒಂದು ತೋರಿಸ್ತೀನಿ ಒಂದು ಸೆಲ್ಫಿ ಸ್ಟಿಕ್ಕು ಇದು ಮುರಿದೋಗಿತ್ತು ಫೋನ್ ಸಿಗಿಸ್ತೀವಲ್ಲ ಇದೇ ಮುರಿದೋಗಿತ್ತು ನನಗೆ ಸೆಲ್ಫಿ ಸ್ಟಿಕ್ಕು ತುಂಬ ಚೆನ್ನಾಗಿತ್ತು ನಾನು ಹೇಳಿದ್ನಲ್ಲ ಒಂದು ವರ್ಷದಿಂದ ನನ್ನ ಜೊತೇಲಿದೆ ಚೆನ್ನಾಗಿತ್ತು ಆಮೇಲೆ ಅವ್ರಿಗೇನು ಮಾಡೋಕ್ಕಾಗಲ್ವ ಅಂದರೆ ಇದೊಂದು ಎಕ್ಸ್ಟ್ರಾ ಕೊಟ್ಟರು ನಾನು ಇದಕ್ಕೆ ಇನ್ನೂರು ರೂಪಾಯಿ ಕೊಟ್ಟೆ ಇನ್ನೂರು ರೂಪಾಯಿ ಕೊಟ್ಟೆ ನೋಡಿ ಇದು ಈಗ ಮಾಡಿ ನಾವು ಯಾವ ಆ್ಯಂಗಲ್ ಬೇಕು ಆ್ಯಂಗಲಲ್ಲಿ ಬೇಕಾದರೂ ನಾವು ಈಗ ತಿರುಗಿಸ್ಕೊಳ್ಬೋದು ಇದು ಇದು ನನಗಿಷ್ಟ ಆಯ್ತು ಇಲ್ಲಿ ಫೋನ್ ಸಿಗಸ್ಬಿಟ್ಟು ನೀವು ಯಾವ ಆ್ಯಂಗಲಲ್ಲಿ ಬೇಕು ಈಗ ತಿರುಗಿಸ್ಕೊಂಡು ಇಲ್ಲಿ ಟೈಟ್ ಮಾಡಬೇಕು ಇಲ್ಲಿ ಟೈಟ್ ಮಾಡಿದ್ರೆ ಆಗುತ್ತೆ ಇದು ನಾನು ಇನ್ನೂರು ರೂಪಾಯಿ ಕೊಟ್ಟೆ ನಂಗೆ ಇದು ಒಂದು ನಾನಿದು ವೇಸ್ಟ್ ಆಗೋಯ್ತಾ ಏನಪ್ಪಾ ಅಂತ ಯೋಚನೆ ಮಾಡಿಕೊಂಡೆ ನಂಗೆ ಇದೂ ಅಷ್ಟೇ ನೋಡಿ ತುಂಬ ಉತ್ತನೂ ಬರುತ್ತೆ ಮತ್ತು ಇದಕ್ಕೆ ರಿಮೋಟ್ ಇದೆ ರಿಮೋಟ್ ಇದೆ ಇದಕ್ಕೆ ಸೆಲ್ಫಿ ಸ್ಟಿಕ್ಕು ನನಗೆ ತುಂಬ ಅನುಕೂಲ ಆಯಿತು ಹಾಗಾಗಿ ಇದೊಂದು ಇನ್ನೂರು ರೂಪಾಯಿ ಕೊಟ್ಟು ತೊಗೊಂಡೆ ಅದು ಮುನ್ನೂರೈವತ್ತು ರೂಪಾಯಿ ಕೊಟ್ಟೆ ಒಟ್ಟು ಐನೂರೈವತ್ತು ರೂಪಾಯಿ ಕೆಲಸ ಮುಗಿಸ್ಕೊಂಡು ಬಂದು ಸೆಲ್ಫಿ ಇಲ್ಲ ಅಂದರೆ ನಿಜವಾಗ್ಲೂ ಆಗಲ್ಲ ಯಾಕಂದರೆ ನಾವು ಯೂಟ್ಯೂಬ್ ಮಾಡಿದ್ದೀವಿ ಅಂದರೆ ಅದು ಬೇಕೇ ಬೇಕು ಹಾಗಾಗಿ ನಾನು ಮಳೇಲಿ ನೆನ್ಕೊಂಡು ಮಾಡಿಕೊಂಡು ಬಂದೆ ಮೆಜೆಸ್ಟಿಕ್ಕಿಂದ ಇಷ್ಟೊತ್ತು ಈ ವಿಡಿಯೋ ನೋಡಿದ್ರಿ ಸೆಲ್ಫಿ ಸ್ಟಿಕ್ ಇಷ್ಟ ಆಯ್ತಾ ಅಂತ ಕಮೆಂಟಲ್ಲಿ ಹೇಳಿ ಇಷ್ಟೊತ್ತು ನಾನು ವೀಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು ಲೈಕ್ ಕೊಟ್ಟೇ ಕೊಡ್ತೀರಾ ಅಂತ ನಂಬಿಕೆ ನನಗಿದೆ ಧನ್ಯವಾದಗಳು ಜೈ ಶ್ರೀರಾಮ್ ಥ್ಯಾಂಕ್ ಯು